ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸರ್ವೋಚ್ಚ ನ್ಯಾಯಾಲಯ ಇತ್ತೀಚೆಗೆ ಮೂರು ವಿವಿಧ ಪ್ರಕರಣಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಅದರ ಕುರಿತು ಕಳವಳ ವ್ಯಕ್ತಪಡಿಸಿದ್ದಲ್ಲದೆ ಕಾಂಗ್ರೆಸ್ಗೆ ಸೇರಿದ ಕೆಲವು ನಾಯಕರಿಗೆ ಭಾರೀ ಮುಖಭಂಗ ಉಂಟು ಮಾಡುವಂತಹ ನಿಲುವನ್ನು ತಳೆದಿದೆ. ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಯಾರನ್ನು ಹೇಗೆ ಬೇಕಾದರೂ ಅವಮಾನ ಮಾಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳ ಹಾಕಿ ಅವರ ಮುಖಭಂಗ ಮಾಡಬಹುದು, ಅವರ Tejovadhe ಮಾಡ್ಬೋದು ಅಂತ ಅನಿಸ್ಕೊಂಡವರಿಗೆಲ್ಲ ಮುಖಕ್ಕೆ ಹೊಡೆದಂಗೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಲ್ಲದೆ ಕೇಂದ್ರ ಇದರ ಕುರಿತು ಒಂದು ಕಾನೂನನ್ನು ತರುವುದು ಸೂಕ್ತ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸ್ನೇಹಿತರೆ, ಇದುವರೆಗೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಳು ತಲುಪಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತೆ ತಮ್ಮಲ್ಲಿ ವಿನಂತಿ. ಪೂರ್ತಿ ವಿಡಿಯೋವನ್ನು ನೋಡಿ ನನ್ನನ್ನು ಬೆಂಬಲಿಸಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ನಾವು ಹೇಳ್ದಂಗೆ ಇದು ಭಾರಿ ಇಂಪಾರ್ಟೆಂಟ್ ವಿಷಯ. Hemanth Malviya ಅನ್ನುವಂತಹ ಕಾರ್ಟೂನಿಸ್ಟ್ ಮಾಡಿದಂಥ ಕಾರ್ಟೂನ್, ಬಿಡಿಸಿದಂತಹ ಕಾರ್ಟೂನ್ ಭಾರಿ ವಿವಾದಕ್ಕೆ ಕಾರಣವಾಗಿತ್ತು. ಅದಕ್ಕೂ ಮೊದಲು ಶರ್ಮಿಷ್ಠಾ ಪ್ರಕರಣದಲ್ಲಿ ವಜಾಹತ್ ಖಾನ್ ಎನ್ನುವ ದುರುಳ ಆಕೆಯ ವಿರುದ್ಧ ಅವಹೇಳನಕಾರಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದೂ ಭಾರಿ ಕೋಲಾಹಲ ಉಂಟು ಮಾಡಿತ್ತು. ಅದೇ ರೀತಿ ವಿಧಿ 19 ಏನು ಸಂವಿಧಾನದಲ್ಲಿ ಹೇಳುತ್ತೆ, ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಎತ್ತಿ ಹಿಡಿಯುತ್ತೆ. ಅದೇ ರೀತಿ ವಿಧಿ 21 ಘನತೆಯಿಂದ ಬಾಳುವಂತಹ ವ್ಯಕ್ತಿಯ ಒಂದು ರೀತಿಯನ್ನು ಎತ್ತಿ ಹೇಳುತ್ತೆ. ಈ ವಿಷಯ ಬಂದಾಗ, ಎರಡು ವಿಷಯ ಬಂದಾಗ ಸುಪ್ರೀಂ ಕೋರ್ಟ್ ವಿಧಿ 21 ಇಂಪಾರ್ಟೆಂಟು ಅಂತ ಹೇಳುವ ಮೂಲಕ ಹೇಗೆ ಬೇಕು ಹಾಗೆ ಮಾತಾಡ್ಬೋದು, ಹೇಗೆ ಬೇಕು ಹಾಗೆ ಪೋಸ್ಟ್ ಹಾಕ್ಬೋದು ಅಂತ ಇಷ್ಟು ದಿವಸ ಉದ್ದಟತನದಿಂದ ವರ್ತಿಸಿದ್ದಂತಹ ಕಾಂಗ್ರೆಸ್ ನಾಯಕರಿಗೆ ಹಾಗೂ ಇನ್ನೂ ಕೆಲವು ಎಲ್ಲರೂ ಮಾಡಿದ್ದಾರೆ, ಅವರಿಗೂ ಸಹಿತ ಕಪಾಳ ಮೋಕ್ಷ ಮಾಡಿದಂತಾಗಿದ್ದಂತೂ ಸುಳ್ಳಲ್ಲ. ಆದರೆ ಈ ವಿಚಾರದಲ್ಲಿ ನಾನು ಕಾಂಗ್ರೆಸ್ ನಾಯಕರು ಅಂತ ಒತ್ತಿ ಹೇಳಲಿಕ್ಕೆ ಕಾರಣ ಈ Hemanth Malviya ಅನ್ನುವ ಕಾಂಗ್ರೆಸ್ನವನೇ ಅಂತ ಸಪೋರ್ಟರೇ ಅಂತ ಹೇಳ್ಬೋದು. ಯಾಕೆಂತಂದರೆ RSS Modi ಯನ್ನು ಅವಹೇಳನ ಮಾಡುವುದು, ಆತ ಮಾಡಿದಂತಹ ಕಾರ್ಟೂನು ಭಾರಿ ನ್ಯಾಯಾಲಯಕ್ಕೂ ತೆರಳಿತ್ತು ಹಾಗೂ ಬಂಧನಕ್ಕೊಳಗಾಗಿ ಅವನಿಗೆ ಜಾಮೀನು ಸಿಕ್ಕಿತ್ತು. ಆಮೇಲೆ ಅದೇನೇನೋ ಇನ್ನೂ ನಡೀತಾನೇ ಇದೆ ಪ್ರಕರಣ. ಅದು ಅಲ್ಲದೆ ಶರ್ಮಿಷ್ಠಾ ಮಾನೋಳಿ ಪ್ರಕರಣ, ಪಾನೋಳಿನ ಶರ್ಮಿಷ್ಠ ಅನ್ನುವ ಪ್ರಕರಣ, ಅವಳ ವಿರುದ್ಧ ಎನ್ನುವ ಒಬ್ಬ ವಜಾಹತ್ ಖಾನ್ ಎನ್ನುವಂತಹ ದುರುಳ ಪೋಸ್ಟ್ ಹಾಕಿದ್ದ ಸೋಷಿಯಲ್ ಮೀಡಿಯಾದಲ್ಲಿ. ಅದು ಭಾರಿ ನ್ಯಾಯಾಲಯದ ಕಳವಳಕ್ಕೆ ಕಾರಣವಾಗಿದೆ. ಅದೇ ರೀತಿ ಇನ್ನೂ ಒಂದು 2-3 ಪ್ರಕರಣದ ಕುರಿತು ನ್ಯಾಯಾಲಯ ತೀರ್ಮಾನ ವ್ಯಕ್ತಪಡಿಸಿದ್ದು, ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಕೇಂದ್ರ ಸರ್ಕಾರಕ್ಕೆ ಹೊಸ ಕಾನೂನನ್ನು ತರುವ ನಿಟ್ಟಿನಲ್ಲಿ ಯೋಚಿಸುವುದು ಒಳಿತು, ಯೋಚಿಸಬೇಕು ಅಂತ ಹೇಳಿದ್ದು ಕೂಡ ಇಂಥವರಿಗೆಲ್ಲ ಹಿನ್ನಡೆ ಆಗುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಕಳೆದುಕೊಂಡ ನಂತರ, ಅಧಿಕಾರ ಕಳೆದುಕೊಂಡು 15 ವರ್ಷದಿಂದ ಗದ್ದುಗೆಯಿಂದ ದೂರ ಉಳಿದ ನಂತರ ಹೇಗೆ ಬೇಕು ಹಾಗೆ Modi ಅವರನ್ನು ಅವಹೇಳನ ಮಾಡೋದು, Modi ಅವರನ್ನು ವೈಯಕ್ತಿಕವಾಗಿ ನಿಲ್ಲಿಸೋದು ಎಲ್ಲವನ್ನೂ ಮಾಡ್ಕೋತಾ ಬಂದಿದ್ದು ಎಲ್ಲರೂ ನೋಡಿದ್ದೀರಿ. ಅದಕ್ಕೆ ಹೊಸ ಪ್ರಕರಣ ಅಂತಂದರೆ Hemanth Malviya ಅಂದು ಹಾಗೂ ವಜಾಹತ್ ಖಾನ್ ಅನ್ನುವಂತಹ ಒಬ್ಬ ವಿಚಿತ್ರ ವ್ಯಕ್ತಿ. ಇದೊಂದು ಎರಡು ಉದಾಹರಣೆ. ಈ ರೀತಿ ಬಹಳ ಸೋಷಿಯಲ್ ಮೀಡಿಯಾ ನೀವು ತೆಗೆದು ನೋಡ್ರೆ ಎಂಥವ್ರಿಗಾಗಿ ಗೊತ್ತಾಗತ್ತೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಇತ್ಲಾಗಂತೂ ಒಂದಷ್ಟು ಮಂದಿ ಯಾವ ಥರ ಮಾಡಿಬಿಟ್ಟಿದ್ದಾರೆ ಅಂತಂದರೆ ಅಸಹ್ಯವಾಗತ್ತೆ ಸೋಷಿಯಲ್ ಮೀಡಿಯಾ ನೋಡಲಿಕ್ಕೆ. ಆ ರೀತಿ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಹಾಕೋದು, ಅದು ನನಗೆ ಹೇಳಲಿಕ್ಕೆ ಶಬ್ದ ಇಲ್ಲಿ ಸರಿಯೇ ಆಗೋದಿಲ್ಲ. ಅದು ಆ ರೀತಿ ಅವಹೇಳನ ಪೋಸ್ಟ್ಗಳನ್ನು ವೈಯಕ್ತಿಕವಾಗಿ ಹಾಕ್ತಾನೇ ಇರ್ತಾರೆ. ಒಂದು ವ್ಯಕ್ತಿಯನ್ನು Tejovadhe ಮಾಡ್ತಾರೆ. ತದನಂತರ ಅದಕ್ಕೆ ವಿಚಿತ್ರ ಕಮೆಂಟ್ಗಳು, ಅದರಲ್ಲೇ ಮತ್ತೆ ಬೇರೆ ಬೇರೆ ಅದರ ಪರವಾಗಿ ಒಂದಷ್ಟು ಮಂದಿ ಕಾಮೆಂಟ್ ಹಾಕ್ತಾರೆ, ಆ ಪರವಾಗಿ ಕಾಮೆಂಟ್ ಹಾಕಿದವ್ರ ವಿರುದ್ಧ ಮತ್ತೊಂದಷ್ಟು ಮಂದಿ ಕಾಮೆಂಟ್ ಹಾಕ್ತಾರೆ. ಫಸ್ಟ್ ಈತ ಇವರು ಪೋಸ್ಟ್ ಹಾಕಿದ್ದು ಏನು ಮೊದಲ ಬಾರಿ ಪೋಸ್ಟ್ ಹಾಕಿರ್ತಾನೆ, ಅದ್ರ ವಿರುದ್ಧ ಒಂದಷ್ಟು ಮಂದಿ ಕಾಮೆಂಟ್ ಹಾಕ್ತಾರೆ, ಅವನ ವಿರುದ್ಧ ಮತ್ತೊಂದಷ್ಟು ಮಂದಿ, ಅವನ ಪರವಾಗಿ ವಿರುದ್ಧ, ಈ ರೀತಿ ಒಂದು ರೀತಿ ಟೈಮ್ ವೇಸ್ಟು. ತದನಂತರ ಟೈಮ್ ವೇಸ್ಟ್ ಅನ್ನೋದಕ್ಕಿಂತ ಒಬ್ಬ ವ್ಯಕ್ತಿಯ ಇಷ್ಟು Tejovadhe ಆಗತ್ತೆ ಸೋಷಿಯಲ್ ಮೀಡಿಯಾ ಅಂತಂದರೆ ನೀವು ನೋಡಿರ್ತೀರಿ ಸ್ನೇಹಿತರೆ. ಆದರೆ ಯಾಕೆ ಪ್ರಸ್ತಾಪನೆ ಮಾಡಬೇಕಾಯ್ತು ಅಂತಂದರೆ, ನನ್ನ ಮನಸ್ಸಿನಲ್ಲಿ ಇವರಿಗೆಲ್ಲ ಒಂದು ಸಲ ಕಡಿವಾಣ ಹಾಕಲಿಕ್ಕೆ ಏನಾರು ಒಂದು ಬೆಳವಣಿಗೆ ಆಗಬೇಕಲ್ಲ ಅಂತಿತ್ತು. ಅದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಅಭಿಪ್ರಾಯಪಟ್ಟಿದ್ದರಿಂದ ಭಾರಿ ನನಗೆ ಸಂತೋಷವಾಗಿದೆ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಮಣಿಪುರ, ಹರಿಯಾಣ ತದನಂತರ ಕೆಲವು ವಿಧಾನಸಭಾ ಚುನಾವಣೆಗಳನ್ನು ಗಮನಿಸಿ ನೀವು. ಇತ್ತೀಚೆಗೆ ಮಹಾರಾಷ್ಟ್ರ ಉತ್ತಮ ಉದಾಹರಣೆ ಅಂತಂದರೆ, ಚುನಾವಣೆಗೂ ಮೊದಲು RSS ಮನೆ ಮನೆಗೂ ತೆರಳಿ ಯಾವ ರೀತಿ ಮತದಾರರಲ್ಲಿ ಜಾಗೃತಿ ಮೂಡಿಸ್ತು ಅನ್ನೋದನ್ನು ಹಲವು ಮಾಧ್ಯಮಗಳ ಮೂಲಕ ನಾವು ತಿಳ್ಕೊಂಡಿದ್ದೀವಿ. ಇದರಿಂದಲೇ ಕಾಂಗ್ರೆಸ್ಸಿಗೆ ಭಾರಿ ಇರುಸು ಮುರುಸು ಉಂಟಾಗಿದ್ದಲ್ಲದೆ ಹಿನ್ನಡೆಯಾಗಿದ್ದರಿಂದ ತನಗೆ ಅಧಿಕಾರ ಬೇಕಾದಾಗ ಯಾವ ರೀತಿ ಬೇಕಾದರೂ ಮಾಡುತ್ತೆ, ಯಾವ ಮಟ್ಟಕ್ಕಾದ್ರೂ ಇಳಿಯುತ್ತೆ ಅನ್ನೋದು ನಾವು ಕರ್ನಾಟಕದಲ್ಲಿ ನೋಡಿದ್ದೀವಿ, ನೋಡ್ತಾ ಇದ್ದೀವಿ. ಅದಕ್ಕಾಗಿ ನೇರವಾಗಿ ಯುದ್ಧ ಮಾಡ್ರೆ ಅಥವಾ ನೇರವಾಗಿ RSS ನಾಯಕರನ್ನು ಏನು ಮಾಡಲಿಕ್ಕೆ ಆಗೋದಿಲ್ವಲ್ಲ, ಅದಕ್ಕಾಗಿ ಈ ರೀತಿ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕೋದು, ಅಂದರೆ ಒಂದಷ್ಟು ಗ್ರೂಪ್ ಕಟ್ಕೊಳ್ಳೋದು, ಗ್ರೂಪಿಸಮ್ ಮಾಡೋದು. ಗ್ರೂಪಿಸಮ್ ಅಂದ್ರೆ Modi ಯವರ ವಿರುದ್ಧ ಒಂದಷ್ಟು BJP, Modi ಹಾಗೂ BJP ವಿರುದ್ಧ ಒಂದು ಗ್ರೂಪು, ಅದರ ಪರವಾಗಿದ್ದ ಗ್ರೂಪಿಗೆ ಅವರು ವೈಯಕ್ತಿಕವಾಗಿ Tejovadhe ಮಾಡೋದು, ಅಥವಾ ಈ Hemanth Malviya ಅಂಥವರು ಕಾರ್ಟೂನ್ ಬಿಡಿಸೋದು, ಅವನನ್ನು ಕಾಂಗ್ರೆಸ್ ನಾಯಕರು ಹಾಡು ಹೊಗಳೋದು, ಅವಾರ್ಡ್ ಕೊಡೋದು. ಕೆಲವು ಇವನ ವಿಷಯದಲ್ಲಿ ನಂಗೆ ಗೊತ್ತಿಲ್ಲ, ಬೇರೆ ವಿಷಯದಲ್ಲಿ ನಾವು ಅವಾರ್ಡ್ ಕೊಟ್ಟಿದ್ದನ್ನು ನೋಡಿದ್ದೀವಿ. BJPಗೆ ಏನಾರು ಟೀಕಿಸಿ ಅಥವಾ BJPದ ಯಾವ್ದಾದ್ರು ಒಂದು ತಪ್ಪನ್ನು ಎತ್ತಿ ತೋರಿಸಿದವನು ಒಂದು ಕರೆ ಸನ್ಮಾನ ಮಾಡೋದು ಯಾರೋ ಕಾಂಗ್ರೆಸ್ ನಾಯಕರು. ರಾಜ್ಯದಲ್ಲಿ ಒಮ್ಮೆ ನೋಡಿ ನಡೆದಿತ್ತು, ನೋಡಿದ್ದೀನಿ ನಾನು. ಅದೇ ರೀತಿ ಕಾಂಗ್ರೆಸ್ ತಪ್ಪನ್ನು ಏನಾರು ಯಾರೋ ಒಬ್ಬರು ಎತ್ತಿ ತೋರಿಸಿ ಒಂದು ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಹೀರೋ ಆಗ್ಬಿಟ್ರೆ, ಸೋಷಿಯಲ್ ಮೀಡ್ಯಾದ ಜನಪ್ರಿಯ ಆಗ್ಬಿಟ್ರೆ ಸಾಮಾನ್ಯವಾಗಿ ಆತನನ್ನು BJP ಕರೆದು ಸನ್ಮಾನಿಸೋದು. ಈ ರೀತಿ ಬೆಳವಣಿಗೆಗಳು ಹಿಂದಕ್ಕೆ ಸಾಕಷ್ಟಾಗಿವೆ, ಮುಂದಕ್ಕೂ ಆಗ್ಬೋದು. ಅವರೇನಾದ್ರು ಸನ್ಮಾನ ಏನಾದ್ರು ಮಾಡ್ಕೊಳ್ಳಿ, ಆದರೆ ಒಬ್ಬ Modi ವಿರುದ್ಧ ಇದ್ದ Hemanth Malviya ಒಂದು ಉದಾಹರಣೆ ಅಷ್ಟೆ. ಕಾಂಗ್ರೆಸ್ ನಾಯಕರು 2014ರಿಂದ Modi ಇಷ್ಟು ವೈಯಕ್ತಿಕವಾಗಿ ನಿಂದನೆ ಮಾಡಿದ್ದಾರೆ, ಅವರ ವಿರುದ್ಧ ಪೋಸ್ಟ್ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದರೆ ಅವರ ಸಂಬಂಧಪಟ್ಟ ಕಾಂಗ್ರೆಸ್ಗೆ ಸಂಬಂಧಪಟ್ಟ ಖಾತೆಯನ್ನು ಅಂತ ನಾವು ನೋಡಲಿಕ್ಕೆ ಆಗೋದಿಲ್ಲ. Modi ಯವರಾಗಿದ್ದರೆ ತಡ್ಕೊಂಡಿದ್ದಾರೆ ಹೊರತು. ಅದೇ ನಾನು ಆವತ್ತು ಹೇಳಿದ ಪದೇ ಪದೇ ಹೇಳಿದ್ರು ಪರವಾಗಿಲ್ಲ, Modi ಯವರ ಜಾಗದಲ್ಲಿ ರಾಹುಲ್ ಗಾಂಧಿ ಅವರಿದ್ದರೆ ಅದಕ್ಕೆ ಕತೆ ಬೇರೆ ಇರ್ತಿತ್ತು. ಅದೇ ನಿಮ್ಗೆ ನಾನು ಹೇಳಬೇಕು, ಬಿಡಿಸಿ ಹೇಳಬೇಕು ಅಂತಿಲ್ಲ, ನಿಮಗೆಲ್ಲ ಗೊತ್ತಾಗಿರುತ್ತೆ ಈಗ. ಅಂದರೆ RSSನ್ನು ಹೇಗಾರು ಹೊಣಿಬೇಕು. ಈ ಮೊನ್ನೆ ಪ್ರಿಯಾಂಕಾ ಟೂಲ್ ಕಿಟ್ ಇದ್ದಂಗೆ ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು RSS ನಿಷೇಧ ಮಾಡಿಬಿಡ್ತೀವಿ, ಇನ್ನೊಂದು ಸಲ ನಾವು ಅಧಿಕಾರಕ್ಕೆ ಮಾತ್ರ ಅಂತ ಹೇಳಿದ್ದು ತಮಗೆಲ್ಲ ಗೊತ್ತೇ ಇದೆ. ಅಂದರೆ ಇವೆಲ್ಲ ಕೇಂದ್ರದ ನಾಯಕರು ಅಂದರೆ ಎಲ್ಲ ಟೋಟಲಿ ಇಂಡಿಯಾದಲ್ಲಿ ಈ ಬಿಹಾರ್ ಚುನಾವಣೆ ಬಂದಿದ್ದಕ್ಕೆ ಇವರು ಮಾಡ್ತಾ ಇರೋ ಒಂದು ಟೂಲ್ ಕಿಟ್ ಅಂತ ನನಗನ್ಸುತ್ತೆ. ಈಗ Hemanth Malviya ವ್ಯಂಗ್ಯಚಿತ್ರ ಇದೆಲ್ಲ ಮುಂದುವರೆದ ಭಾಗ. ತದನಂತರ ಪ್ರಿಯಾಂಕ್ ಖರ್ಗೆ ಅವರು, ಅವರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆವಾಗ ಆವಾಗ ಹೇಳೋದು. ಈಗ ಹಿಮಂತ್ ಬಿಸ್ವ ಶರ್ಮಾ ಅವರ ವಿರುದ್ಧ ಹರಿಯಾಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ಮೊದಲು ಕಾಂಗ್ರೆಸ್ಸಿಂದಾನೇ ಹೋಗಿದ್ರಂತೆ, ಆದರೆ ಈಗ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂತ ಇವರು ಕಾಂಗ್ರೆಸ್ ನಾಯಕರು ಹೇಳ್ತಾರೆ. ಕಾಂಗ್ರೆಸ್ಸಿಂದ ಹೋದರೆ ಏನಾಯಿತು? BJP ಸಿದ್ಧಾಂತ ಒಪ್ಪಿ ಹೋಗಿರ್ತಾರೆ ತಾನೇ, ನಿಮ್ಮ ಪಕ್ಷಕ್ಕೆ ಯಾರು ಬಂದರೆ ಬಿಡ್ತೀರಾ ನೀವು? ನಮ್ಮ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಬಂದರೆ ಸ್ವಾಗತ ಅಂತ ನೀವು ಹೇಳೋದಿಲ್ವಾ? ನಿಮ್ಮ ಪಕ್ಷಕ್ಕೆ ಬಂದವರು ಬುಲ್ಡೋಜರ್ ತಗೊಂಡ್ರೆ ನೀವು ಬಿಡ್ತೀರಾ ಕಾಂಗ್ರೆಸ್ಸಿಗರು? ಉತ್ತರ ಕೊಡಿ. ಅವರು ಬೇರೆ ಹೋಗಿದ್ದಾರೆ, ಬುಲ್ಡೋಜರ್ ತಗೊತಾರೆ ಮುಸ್ಲಿಮರ ವಿರುದ್ಧ ಅಕ್ರಮವಾಗಿ. ನಾನು ಎಲ್ಲ ಮುಸ್ಲಿಮರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕಂತ ನಾನು ಹೇಳೋದಿಲ್ಲ, ಹೇಳಲಿಕ್ಕೂ ಬರೋದಿಲ್ಲ. ಸಂವಿಧಾನಾತ್ಮಕವಾಗಿ ಅಕ್ರಮವಾಗಿ ದಂಧೆಯಲ್ಲಿ ತೊಡಗಿರುವಂತಹ ಅಕ್ರಮ ವಸತಿ ಸಮುಚ್ಚಯ, ಅಕ್ರಮ ನಿರ್ಮಾಣ, ಮನೆ ನಿರ್ಮಾಣ ಮಾಡಿಕೊಂಡಂತಹ, ಅಕ್ರಮವಾಗಿ ration card, voter ID, PAN card, sorry voter ID, Aadhaar card ಇಂಥವನ್ನೆಲ್ಲ ನಿಮ್ಮ ನಾಯಕರೇ ಕೊಡಿಸಿರ್ತಾರೆ. ಅವ್ರವ್ರು ಇರ್ತಾರೆ ಯಾರು. 500 ರೂಪಾಯಿಗೆ ಒಂದು ಕಾರ್ಡ್ ಅಂತೆ ಆಧಾರ್ ಕಾರ್ಡು, ಅದು ನಡೀತಾ ಇದೆಯಲ್ಲ ಈಗ ಬಿಹಾರ್ ಚುನಾವಣೆ ಇದರಲ್ಲಿ ಮರು ಹೊಂದಾಣಿಕೆ ಮಾಡ್ತಾ ಇದೆಯಲ್ಲ ಈಗ ವೋಟರ್ ಲಿಸ್ಟನ್ನು ಯಾರೋ ಬಿಹಾರ್ ಚುನಾವಣೆಯಾಗ, ಅರ್ಥಾತ್ ಕೇಂದ್ರ ಚುನಾವಣೆಯಾಗ ಎಲ್ಲ ಒಂದೇ. ಅದಕ್ಕೆ ಈಗ ಒಂದಷ್ಟು ಮಂದಿ ಸುಪ್ರೀಂ ಕೋರ್ಟು ಎಲ್ಲ ಎಡಪಕ್ಷಗಳು ಮುಗಿಬಿದ್ದು, ಆದರೆ ಹಿನ್ನಡೆ ಆಯಿತು ಅವರಿಗೆ. ಕಪಿಲ್ ಸಿಬಲ್ಗೂ ಮುಖಭಂಗ ಆಯಿತು, ಇನ್ನೊಬ್ಬರು ಅಭಿಷೇಕ್ ಮನು ಸಿಂಘ್ವಿ ಅವರಿಗೂ ಮುಖಭಂಗ ಆಯಿತು. ಆದರೆ ಇವ್ರಿಗೆ ಬುದ್ಧಿ ಬರೋದಿಲ್ಲ. ಅದೇ ಇಂಥದ್ದು ಈ ವ್ಯಂಗ್ಯ ಚಿತ್ರ ಬಿಡಿಸೋದು. ಅದೇ ಇವ್ರಿಗೆ Modi ಯವರನ್ನು ಬೇರೆ BJPಯವರೆಲ್ಲ ಒಂದು, Modi ಯವರೇ ಒಂದು, ಆ ರೀತಿ ಆಗ್ಬಿಟ್ಟಿದೆ ಕಾಂಗ್ರೆಸ್ ಅವರಿಗೆ. Modi ಯವರನ್ನು ಹೆಂಗಾರು ಹೊಳಿಬೇಕು, ಹೆಂಗಾರು ಅವಹೇಳನ ಮಾಡಬೇಕು. ನಾನು ನಿನ್ನೆ ಹೇಳ್ದಂಗೆ ಕೈಲಾಗದಿದ್ದವನ ಕೊನೆಯ ಅಸ್ತ್ರವೇ ಅಪಪ್ರಚಾರ ಅದನ್ನೇ ಮಾಡ್ತಾಯಿದ್ದಾರೆ. Hemanth Malviya ಅಂತ ಅನ್ನೋ ಏನು ಕಾರ್ಟೂನ್ ಇದೆ, ಅದೇ RSSಗೆ ಏನು ಡೈರೆಕ್ಟಾಗಿ ಏನು ಮಾಡೋಕ್ಕಾಗಲ್ಲಲ್ಲ. ಇವ್ರು ಏನು ಮಾಡೋರು, ಅವರು ಈ ರೀತಿ ಬಿಹಾರದಲ್ಲಿ ಈಗೆಲ್ಲ ಮತ್ತು ಮನೆ ಮನೆಗೆ ಹೋಗೆಲ್ಲ RSS ಶುರು ಮಾಡ್ಕೊಂಡಿರ್ತಾರೆ. ಈಗ ಇವರಿಗೆ ಉರಿ ಬಿದ್ದುಬಿಟ್ಟಿದೆ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲಲ್ಲ ಕಾಂಗ್ರೆಸ್ ಅವರಿಗೆ. ನೇರವಾಗಿ ಇವರು ಸರಿಯಾಗಿ ಅಭಿವೃದ್ಧಿ ಕೆಲಸ ಮಾಡಿ ಸರ್ವ ಧರ್ಮದವರನ್ನು ಸಮಾನವಾಗಿ ಕಂಡಿದ್ರೆ ಎಲ್ಲರೂ ಓಟ್ ಕೊಡ್ತಿದ್ರು. ಇವ್ರದ್ದು ಬರೀ ಮಾತೆತ್ತರೆ ಮುಸ್ಲಿಮರು ತುಷ್ಟೀಕರಣ, ಒಂದಷ್ಟು ಭ್ರಷ್ಟಾಚಾರ ಮಾಡೋದು, ಇಂಥವು ಮಾಡ್ಕೋತ ಬಂದು ದೇಶದಲ್ಲಿ ಯಾರು ವಿಶ್ವಾಸನೂ ಇವ್ರು ಉಳಿಸ್ಕೊಂಡಿಲ್ಲ. ಇವರಿಗೂ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಒಂದಷ್ಟು OBC ಓಟ್ಗಳು, ಅದರಲ್ಲಿ ಎಲ್ಲರೂ ಹಾಕೋಲ್ಲ, ಕೆಲವು ಮುಸ್ಲಿಮರು ಮಾತ್ರ ಇವರಿಗೆ ಒಗ್ಗಟ್ಟಾಗಿ ಮತ ಹಾಕ್ತಾರೆ, ಅದೊಂದು ಸಾಕು ಇವರಿಗೆ. ನಮ್ಮ ಸೋಕಾಲ್ಡ್ ಗೃಹ ಮಂತ್ರಿಯವರು ಪರಮೇಶ್ವರ್ ಅವರು ಮುಸ್ಲಿಮರ ಕೃಪೆಯಿಂದಲೇ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಕರ್ನಾಟಕದಲ್ಲಿ ಹೇಳ್ದಂಗೆ ಇಡೀ ದೇಶದಲ್ಲಿ ಅವರ ಮನಸ್ಥಿತಿ ಇದೇ ಇದೆ ಕಾಂಗ್ರೆಸ್ ಅವರದ್ದು. ಅದಕ್ಕಾಗಿ ಏನು ಅಪಪ್ರಚಾರವೂ ಮಾಡಿ ಶತಾಯಗತೆಯ ಬಿಹಾರದಲ್ಲಿ ಗೆಲ್ಲೋಣ, ತದನಂತರ ಇನ್ನು ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ, ಆ ರೀತಿ ಬೇರೆ ಬೇರೆ ರಾಜ್ಯದಲ್ಲಿ ಸದ್ಯದಲ್ಲಿ ಚುನಾವಣೆ ಇದೆ ಅನ್ಸುತ್ತೆ, ಕೇರಳದಲ್ಲಿ ಏನೋ ಇರಬೇಕಾ, ತಮಿಳ್ನಾಡಲ್ಲಿದೆ. ಏನಾದ್ರು ಮಾನಸಿಕವಾಗಾರು ಏನಾದ್ರು ಒಂದು ಮಾಡಬೇಕಲ್ಲ, ಆಮೇಲೆ ಹೈಕಮಾಂಡ್ ಮೆಸ್ಲಿ, ಕಾಂಗ್ರೆಸ್ ಹೈಕಮಾಂಡ್ ಮೆಸ್ಲಿಕ್ಕೆ ಏನಾದ್ರು ಮಾಡಬೇಕಲ್ಲ ಅಂಥೇಳಿ ಈ ರೀತಿ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಕರ್ನಾಟಕದಲ್ಲಿ ಕೆಲವು ಮಂದಿ ನಾಯಕರಿದ್ದಾರಲ್ಲ, ಸಂತೋಷ್ ಲಾಡ್ ಅವರು ಎಲ್ಲ ಶುರು ಮಾಡ್ಕೊಂಡಿರ್ತಾರೆ. ಇವರು ಶುರು ಮಾಡ್ಕೊಂಡಿದ್ದನ್ನು ಇವರು ಕಾರ್ಯಕರ್ತರು ಮುಂದುವರಿಸ್ತಾರೆ. ಇದರ ಅರ್ಥ BJP ಏನು ತಪ್ಪು ಮಾಡೋದೇ ಇಲ್ಲ ಅಂತಲ್ಲ, ಆದರೆ BJPಯವರು ಏನು ನಾಯಕರಾದಂಥ Modi ಯವರು ಸಂವಿಧಾನಾತ್ಮಕವಾಗಿ ಜನರು ಓಟು ಕೊಟ್ಟು ಸಂಖ್ಯಾಬಲವನ್ನು ಸರಿಯಾದ ಸಂಖ್ಯಾಬಲದಿಂದಲೇ, ಸಂಸದರ ಸಂಖ್ಯಾಬಲದಿಂದಲೇ ಪ್ರಧಾನಿಯಾಗಿದ್ದಾರೆ. ಅದಕ್ಕಾಗಿ ಸಂವಿಧಾನಬದ್ಧವಾಗಿ ಅವರಿಗೆ ಇವರು ಏನು ಗೌರವ ಕೊಡಬೇಕು ಅದನ್ನು ಇವರು ಕೊಡಲೇಬೇಕು. ಇಲ್ಲ ಅಂತಂದರೆ ಇವರು ಸಂವಿಧಾನದ ಬುಡ್ಬುಡಿಕೆ ಬಿಡೋದನ್ನು ಬಿಡಬೇಕು, ಸಂವಿಧಾನವನ್ನು ರಕ್ಷಿಸ್ತೇವೆ ಅನ್ನೋದನ್ನು ದಯವಿಟ್ಟು ಕಾಂಗ್ರೆಸ್ ನಾಯಕರು ಬಿಡಬೇಕಂತ ಹೇಳ್ತೀನಿ. ಸ್ನೇಹಿತರೆ, ನೀವು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಬಾಯಿ ತಪ್ಪಿನ ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ. ಧನ್ಯವಾದಗಳು. ಜೈ ಹಿಂದ್. ಬಾಯ್ ಸ್ನೇಹಿತರೆ.